ಅಲ್ಲೋ ವಿದ್ಯಾರ್ಥಿಗಳೇ ಟೈಟಲ್ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಕೆ ಸಿ ಟಿ ರ್ಯಾಂಕ್ ಪ್ರಡಿಕ್ಷನ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಟಾಪ್ ರ್ಯಾಂಕಿಂಗ್ ಬರಬೇಕು ಅಂದರೆ ನಿಮ್ಮ ಪರ್ಸೆಂಟೇಜ್ ಎಷ್ಟಿರಬೇಕು ಕೆ ಸಿ ಇ ಟಿ ಮತ್ತು ಬೋರ್ಡ್ ಎಕ್ಸಾಮ್ಸಲ್ಲಿ ಎಷ್ಟು ಪರ್ಸೆಂಟೇಜ್ ಇದ್ದರೆ ನೀವು ಟಾಪ್ ರ್ಯಾಂಕಿಂಗ್ ತಗೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ ಇದಕ್ಕಿಂತ ಮುಂಚೆ ಪರ್ಸೆಂಟೇಜನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋನ ಒಂದ್ಸಲ ನೋಡ್ಕೊಂಡು ಬನ್ನಿ ಆ ವಿಡಿಯೋ ಟೈಟಲ್ ಈಗಿದೆ ಕೆ ಸಿ ಟಿ ರ್ಯಾಂಕ್ ಟೂ ಜೀರೋ ಟ್ವೆಂಟಿ ಫೋರ್ ಔಟ್ ಟು ಕ್ಯಾಲ್ಕುಲೇಟ್ ಕೆ ಸಿ ಟಿ ರ್ಯಾಂಕ್ ಪರ್ಸೆಂಟೇಜ್ ಇದು ಆ ವೀಡಿಯೋ ತಮ್ಮಲೆ ಸಪೋಸ್ ನೀವು ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕ್ ಕೊಟ್ಟಿರ್ತೀವಿ ನೀವು ನೋಡಿದ್ರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ನೀವು ಕೆ ಸಿ ಟಿ ರ್ಯಾಂಕ್ ವರ್ಸಸ್ ಮಾರ್ಕ್ಸ್ ಅಂತ ಒಂದು ವಿಡಿಯೋ ಮಾಡಿದ್ದೀವಿ ಆ ವಿಡಿಯೋದಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ಇನ್ ಬೋರ್ಡ್ ಎಕ್ಸಾಮ್ಸ್ ಆ್ಯಂಡ್ ಆಲ್ಸೋ ಇನ್ ಕೆ ಸಿ ಟಿ ಎಕ್ಸಾಮ್ಸಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಿಮಗೆ ರ್ಯಾಂಕ್ ಬರಬಹುದು ಯಾವ ರ್ಯಾಂಕ್ ಬರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀವಿ ಸಪೋಸ್ ಆ ವಿಡಿಯೋನೂ ಅಷ್ಟೇ ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ ಆ ವೀಡಿಯೋನ ನೋಡ್ಕೊಂಡು ಬಂದರೆ ನಿಮಗೆ ಈಗ ಹೇಳ್ತಾ ಇರೋ ವಿಡಿಯೋ ಕ್ಲಾರಿಟಿ ಸಿಗುತ್ತೆ ಸೊ ಪ್ರಿವಿಯಸ್ ಎರಡು ವಿಡಿಯೋಗಳನ್ನ ನೋಡ್ಕೊಬಂದರೆ ಈ ವಿಡಿಯೋ ನಿಮ್ಗೊಂದು ಪಕ್ಕಾ ಐಡಿಯಾ ಸಿಗುತ್ತೆ ಎಸ್ ನೌ ವಿ ಮೂವ್ ಆನ್ ಟು ದಿಸ್ ವಿಡಿಯೋ ಟಾಪಿಕ್ ಟಾಪ್ ರ್ಯಾಂಕ್ ಬೇಕು ಅಂದರೆ ನಿಮ್ಮ ಪರ್ಸೆಂಟೇಜ್ ಎಷ್ಟಿರಬೇಕು ಕೆ ಸಿ ಟಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಲಾಸ್ಟ್ ಇಯರ್ ಇಂಜಿನಿಯರ್ ಟಾಪರ್ಸ್ ಅವರು ತೊಗೊಂಡಿರುವ ಪರ್ಸೆಂಟೇಜ್ ಏನು ಫಸ್ಟ್ ಟಾಪರ್ ಆಗಬೇಕು ಅಂದರೆ ನೋಡಿ ಅವರು ತೊಗೊಂಡಿರೋ ಪರ್ಸೆಂಟೇಜ್ ಸೆಕೆಂಡ್ ಪಿ ಎಕ್ಸಾಮಿನೇಷನ್ ಕ್ವಾಲಿಫೈ ಎಕ್ಸಾಮಿನೇಷನ್ ನೈಂಟಿ ನೈನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಸೆವೆನ್ ಪರ್ಸೆಂಟ್ ಇದೆ ಹಾಗೆ ಸಿ ಟಿ ರ್ಯಾಂಕಿಂಗ್ ತೊಗೊಂಡ್ರೆ ನೈಂಟಿ ಸಿಕ್ಸ್ ಪಾಯಿಂಟ್ ಒನ್ ಒನ್ ಪರ್ಸೆಂಟೇಜ್ ಇದೆ ಸೊ ಟೋಟಲ್ ಪರ್ಸೆಂಟೇಜ್ ಆಫ್ ಕೆ ಸಿ ಟಿ ರ್ಯಾಂಕಿಗೆ ಲಾಸ್ಟ್ ಇಯರ್ ಟಾಪ್ ಮೋಸ್ಟ್ ರ್ಯಾಂಕಿಂಗ್ ಟಾಪ್ ಒನ್ ರ್ಯಾಂಕಿಂಗ್ ವಿಘ್ನೇಶ್ ನಟರಾಜ್ ಅನ್ನೋ ವಿದ್ಯಾರ್ಥಿ ತಗೊಂಡಿರೋ ಟೋಟಲ್ ಪರ್ಸೆಂಟೇಜ್ ನೈಂಟಿ ಸೆವೆನ್ ಪಾಯಿಂಟ್ ಏಯ್ಟ್ ಏಯ್ಟ್ ಪರ್ಸೆಂಟ್ ಹಾಗೆ ಸೆಕೆಂಡ್ ರ್ಯಾಂಕ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಇನ್ ಪಿ ಸಿ ಎಮ್ ಇದೆ ಬೋರ್ಡ್ ಎಕ್ಸಾಮಲ್ಲಿ ಹಾಗೆ ನೈಂಟಿ ಫೈವ್ ಪರ್ಸೆಂಟ್ ಇನ್ ಕೆ ಸಿ ಟಿ ಎಕ್ಸಾಮ್ ಸೊ ಅಬ್ಸರ್ವ್ ಮಾಡಿರಿ ಫಸ್ಟ್ ಒನ್ ನೈಂಟಿ ನೈನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಇದೆ ಸೆಕೆಂಡ್ ಒನ್ ಬೋರ್ಡ್ ಎಕ್ಸಾಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂದರೆ ಪಿ ಸಿ ಎಮ್ಮಲ್ಲಿ ಅಲ್ಲಿ ಹಂಡ್ರೆಡ್ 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 ತೊಗೊಂಡಿದ್ದಾನೆ ಬಟ್ ಆದರೂ ಎಸ್ ಗಾಟ್ ಸೆಕೆಂಡ್ ರ್ಯಾಂಕ್ ಯಾಕೆಂದರೆ ಕೆ ಸಿ ಟಿ ಎಕ್ಸಾಮ್ಸಲ್ಲಿ ಬಂದಿರೋ ಪರ್ಸೆಂಟೇಜ್ ನೋಡಿ ಫಸ್ಟ್ ಒನ್ ಆಸ್ ಗಾಟ್ ನೈಂಟಿ ಸಿಕ್ಸ್ ಪಾಯಿಂಟ್ ಒನ್ ಒನ್ ಸೆಕೆಂಡ್ ಒನ್ ಆಸ್ ಗಾಟ್ ನೈಂಟಿ ಫೈವ್ ಪರ್ಸೆಂಟ್ ಬೋರ್ಡ್ ಎಕ್ಸಾಮಲ್ಲಿ ಟಾಪ್ ಬಂದರು ಕೆ ಸಿ ಟಿ ಎಕ್ಸಾಮಲ್ಲಿ ಮಾರ್ಕ್ಸ್ ಕಡಿಮೆ ಆದರೆ ರ್ಯಾಂಕಿಂಗ್ ಕಡಿಮೆ ಆಗುತ್ತೆ ಅದಕ್ಕೊಂದು ಎಕ್ಸಾಂಪಲ್ ಇದು ಸೊ ಇ ಯಾಸ್ ಗಾಟ್ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಹಾಗಾಗಿ ಎಸ್ ಯಾಸ್ ಗಾಟ್ ಸೆಕೆಂಡ್ ರ್ಯಾಂಕ್ ಇನ್ನು ತರ್ಡ್ ರ್ಯಾಂಕ್ ನೋಡೋಣ ದ ತರ್ಡ್ ರ್ಯಾಂಕ್ ಈಸ್ ನೈಂಟಿ ನೈನ್ ಪಾಯಿಂಟ್ ತ್ರೀ ತ್ರೀ ಇನ್ ಬೋರ್ಡ್ ಎಕ್ಸಾಮ್ ಕೆ ಸಿ ಟಿ ಎಕ್ಸಾಮ್ ನೈಂಟಿ ಫೈವ್ ಪರ್ಸೆಂಟ್ ಇ ಯಾಸ್ ಗಾಟ್ ನೈಂಟಿ ಸೆವೆನ್ ಪಾಯಿಂಟ್ ಒನ್ ಸಿಕ್ಸ್ ಪರ್ಸೆಂಟೇಜ್ इन फोर्थ रैंक याट नईटी नईन पॉइंट सिक्स इन बोर्ड एक्साम नईंटी फोर पॉइंट फोर फोर इनके याट पर्सेंटेज आफ् नई सेवन पॉइंट जीरो फै पॉइंट पॉइंट डेसीमलै पर्सेंटेज यट फोर्थ रैंक नेक्स्ट माधव सूर्य याट फिफ्थ रैंक इस बोर्ड एक्साम पर्सेंटेज इज नयटी सेवन पर्सेंटेज ಬಟ್ ಕೆ ಸಿ ಟಿ ಎಕ್ಸಾಮ್ ಪರ್ಸೆಂಟೇಜಿಸ್ ನೈಂಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಂದರೆ ಬೋರ್ಡ್ ಎಕ್ಸಾಮಲ್ಲಿ ಆ ವಿದ್ಯಾರ್ಥಿಗೆ ಒಂಬತ್ತು ಮಾರ್ಕ್ಸ್ ಕಡಿಮೆ ಇದೆ ಫ್ರಮ್ ಪಿ ಸಿ ಎಮ್ ಬಟ್ ಕೆ ಸಿ ಡಿನಲ್ಲಿ ಪರ್ಸೆಂಟೇಜ್ ಜಾಸ್ತಿ ಬಂದಿದೆ ಹಾಗಾಗಿ ಈ ವಿದ್ಯಾರ್ಥಿ ಫಿಫ್ತ್ ರ್ಯಾಂಕ್ ತಗೊಂಡಿದ್ದಾನೆ ಇಷ್ಟು ಪರ್ಸೆಂಟೇಜಿಸ್ ನೈಂಟಿ ಸಿಕ್ಸ್ ಪಾಯಿಂಟ್ ಒನ್ ಟು ಪರ್ಸೆಂಟೇಜ್ ಇದೆ ಹಾಗೆ ನೆಕ್ಸ್ಟು ಕೆ ಸಿ ಟಿ ಟೂ ತೌಸಂಡ್ ಟ್ವೆಂಟಿ ಟು ಟಾಪ್ ರ್ಯಾಂಕರ್ಸ್ ಲಿಸ್ಟ್ ತೊಗೊಂಡ್ರೆ ಫಸ್ಟ್ ರ್ಯಾಂಕಿಂಗ್ ನೈಂಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಒನ್ ಪರ್ಸೆಂಟೇಜ್ ಇದೆ ಅಂದರೆ ಪಿ ಯು ಬೋರ್ಡ್ ಪರ್ಸೆಂಟೇಜು ಮತ್ತು ಕೆ ಸಿ ಟಿ ಪರ್ಸೆಂಟೇಜು ಟೋಟಲ್ ತೊಗೊಂಡ್ರೆ ನೈಂಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಒನ್ ಪರ್ಸೆಂಟ್ಗೆ ಫಸ್ಟ್ ರ್ಯಾಂಕ್ ಸಿಕ್ಕಿದೆ ಇನ್ನು ಸೆಕೆಂಡ್ ರ್ಯಾಂಕಿಂಗ್ ನೈಂಟಿ ಏಯ್ಟ್ ಪಾಯಿಂಟ್ ತ್ರೀ ತ್ರೀ ಫೋರ್ ನೋಡಿ ಜಸ್ಟ್ ಪಾಯಿಂಟ್ ಪಾಯಿಂಟ್ ಡೆಸಿಮಲ್ ಡಿಫ್ರೆನ್ಸ್ ಇದೆ ಎಸ್ ಗಾಟ್ ಸೆಕೆಂಡ್ ರ್ಯಾಂಕ್ ತರ್ಡ್ ರ್ಯಾಂಕ್ ನೈಂಟಿ ಏಯ್ಟ್ ಪಾಯಿಂಟ್ ಒನ್ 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 ಪರ್ಸೆಂಟ್ ಫೋರ್ತ್ ರ್ಯಾಂಕ್ ನೈಂಟಿ ಸೆವೆನ್ ಪಾಯಿಂಟ್ ನೈನ್ ಫೋರ್ ಪರ್ಸೆಂಟ್ ಫಿಫ್ತ್ ರ್ಯಾಂಕ್ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಸಿಕ್ಸ್ತ್ ರಾಂಕ್ ನೈಂಟಿ ಸೆವೆನ್ ಪಾಯಿಂಟ್ ಫೈ ಪರ್ಸೆಂಟ್ ಸೆವೆಂತ್ ಪ್ಲೇಸ್ ಇದೆ ನೈಂಟಿ ಸೆವೆನ್ ಪಾಯಿಂಟ್ ಒನ್ ಸಿಕ್ಸ್ ಪರ್ಸೆಂಟ್ ಇದೆ ನೆಕ್ಸ್ಟು ನೆಕ್ಸ್ಟ್ ರ್ಯಾಂಕು ನೈಂಟಿ ಸೆವೆನ್ ಪಾಯಿಂಟ್ ಜೀರೋ ಫೈವ್ ಸಿಕ್ಸ್ ಇದೆ ನೆಕ್ಸ್ಟ್ ರ್ಯಾಂಕು ನೈಂಟಿ ಏಯ್ಟ್ ಪಾಯಿಂಟ್ ಏಯ್ಟ್ ತ್ರೀ ಫೋರ್ ಇದೆ ಇದು ಟೂ ತೌಸಂಡ್ ಟ್ವೆಂಟಿ ಟು ಇಂಜಿನಿಯರಿಂಗ್ ಟಾಪರ್ಸ್ ಲಿಸ್ಟ್ ನೆಕ್ಸ್ಟ್ ವೆಟರ್ನರಿ ಸೈನ್ಸ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಫಸ್ಟ್ ರ್ಯಾಂಕ್ ತೊಗೊಂಡಿದ್ದ ವಿದ್ಯಾರ್ಥಿಯ ಪರ್ಸೆಂಟೇಜ್ ನೈಂಟಿ ಸೆವೆನ್ ಪಾಯಿಂಟ್ ಟೂ ಇದೆ ಸೆಕೆಂಡ್ ರ್ಯಾಂಕಿಂಗ್ ನೈಂಟಿ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇದೆ ತರ್ಡ್ ರ್ಯಾಂಕಿಂಗ್ ನೈಂಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಹಾಗೆ ಟೂ ತೌಸಂಡ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರಲ್ ಬಿ ಎಸ್ ಸಿ ಎ ಜಿಗೆ ದ ಫಸ್ಟ್ ರ್ಯಾಂಕ್ ಪರ್ಸೆಂಟೇಜ್ ಈಸ್ ನೈಂಟಿ ತ್ರೀ ಪರ್ಸೆಂಟೇಜ್ ಸೆಕೆಂಡ್ ರ್ಯಾಂಕ್ ಪರ್ಸೆಂಟೇಜ್ ಈಸ್ ನೈಂಟಿ ಟೂ ಪರ್ಸೆಂಟ್ ಸೇಮ್ ಥರ್ಡ್ ರ್ಯಾಂಕ್ ಇಸ್ ಆಲ್ಸೋ ನೈಂಟಿ ಟೂ ಪರ್ಸೆಂಟ್ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಈ ವರ್ಷ ನೀವು ಬಿ ಎಸ್ ಸಿ ಏಜಲ್ಲಿ ಟಾಪ್ ರ್ಯಾಂಕರ್ಸ್ ಬರಬೇಕು ಅಂದರೆ ಒನ್ ಪರ್ಸೆಂಟ್ ಆರ್ ಟೂ ಪರ್ಸೆಂಟ್ ಡಿಫ್ರೆನ್ಸ್ ಆಗ್ಬೋದು ಈ ರೀತಿ ನೀವು ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್ ತೊಗೊಂಡು ಈ ವರ್ಷದ ಪ್ರೊಡಿಕ್ಷನ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೋದು ನೆಕ್ಸ್ಟ್ ವಿಡಿಯೋಗಳಲ್ಲಿ ಟಾಪ್ ಮೋಸ್ಟ್ ಕಾಲೇಜಸ್ಗೆ ಯಾವ ರ್ಯಾಂಕಿಂಗ್ ಇದ್ದರೆ ಅಕಾರ್ಡಿಂಗ್ ಟು ಯುವರ್ ಕ್ಯಾಟಗರಿ ಆಗ್ಬೋದು ಅಥವಾ ಜಿ ಎಮ್ ಆಗ್ಬೋದು ಹೀಗೆ ನಿಮ್ಮ ಕ್ಯಾಟಗರಿ ವೈಸ್ ನೀವು ಎಷ್ಟು ರ್ಯಾಂಕು ತೊಗೊಂಡ್ರೆ ಸೀಟು ಸಿಗಬಹುದು ಅನ್ನೋ ಒಂದು ಪ್ರಿಡಿಕ್ಷನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ಇದಿಷ್ಟೇ ಇವತ್ತಿನ ಮಾಹಿತಿ ಟೇಕ್ ಕೇರ್ ಬಾಯ್